ರಾಜ್ಯದ ಮುಂದಿನ ನಮ್ಮ ದೇಶದ ಜವಾಬ್ದಾರಿಯುತವಾದಂತ ನಾಗರಿಕರಾಗಬೇಕು ಅಂತ ನಾವು ನೀವೆಲ್ಲರೂ ಕೂಡ ಕನಸನ್ನು ಕಂಡಿದ್ದೀವಿ ಆದ್ರೆ ಅದರ ಒಟ್ಟಿಗೆ ನಾವು ನೋಡಿದಾಗ ನಾವೆಲ್ಲ ಕಲಿಯುವಂತ ಸಂದರ್ಭದಲ್ಲಿ ಅಷ್ಟು ಜನ ಬಂದಿದ್ದೀರ ಖುಷಿ ಆಗುತ್ತೆ ನಮ್ದೆಲ್ಲರನ್ನ ನೋಡಿದ್ರೆ ಮಹಿಳೆಯರಿದ್ದಾರೆ ಮಹಿಳಾ ಪೊಲೀಸ್ ಅವರಿದ್ದಾರೆ ಆಫೀಸರ್ಸ್ ಇದ್ದಾರೆ ತುಂಬಾ ಸಂತೋಷ ಆಗುತ್ತೆ ನನ್ನ ವಿಚಾರವನ್ನ ಏನ್ ಹೇಳಲಿಕ್ಕೆ ಹೋಗ್ತಾ ಇದ್ದರೆ ನಾವು ಕಲಿಯುವಂತ ಸಂದರ್ಭದಲ್ಲಿ ನಮ್ಮ ಬಾಲ್ಯದ ದಿನದಲ್ಲಿ ನಮ್ಗೆ ಇಷ್ಟೊಂದು ಎಕ್ಸ್ಪೋಜರ್ ಸಿಕ್ಕಿರ್ಲಿಲ್ಲ ಆದ್ರೂ ನಾವು ಕೇಳಿ ತಿಳ್ಕೊಂಡ್ವಿ ನೋಡಿ ಕಲಿತ್ವಿ ಆದ್ರೆ ಇವತ್ತಿನ ಮಕ್ಕಳಿಗೆ ರೆಡಿಮೇಡ್ ಏನ ಸಿಕ್ಕಿದೆ ಎಲ್ಲ ಅವರ ಮೂಗಿನ ನೇರವಾಗಿ ಆಗಿರ್ಬೋದು ಅಥವಾ ಇವತ್ತಿನ ವಾಯುನೈಸೇಷನ್ ಒಂದು ಸಮಾಜ ಆಗಿರ್ಬೋದು ಅವರಿಗೆ ಕೂತಲ್ಲೇ ನಿಂತಲ್ಲ ಎಲ್ಲ ರೀತಿಯಾದಂತ ಒಂದು ಅನುಕೂಲಗಳು ಸಿಕ್ಕಿ ನಾವೆಲ್ಲ ಮೊಬೈಲ್ ಅನ್ನ ನೋಡಿದ್ದು ಇಪ್ಪತ್ತೈದು ವರ್ಷ ಹಿಂದೆ ಆದ್ರೆ ಹುಟ್ಟಿದಾಗಲೇನೆ ಮೊಬೈಲ್ ನೋಡುವಂತ ಚಾಲು ಈಗಿನ ನಮ್ಮ ಮಕ್ಕಳು ಒಂದು ಅನಾಥಗಳ ಸಂಗತಿಯನ್ನು ನಮಗೆ ನಮ್ಮ ಸ್ವಲ್ಪ ವಾಯ್ಸನ್ನ ಬರ್ಕೊಟ್ಟಿರ್ತಾರೆ ಯಾವುದೇ ಒಂದು ಕಾರ್ಯಕ್ರಮಕ್ಕೆ ನಾವು ಹೋಗೋಕಿನ ಮುಂಚೆ ಕಾರ್ಯಕ್ರಮದ ವಿಚಾರವಾಗಿ ಕೆಲವು ಪಾಯಿಂಟ್ಸ್ ಗಳನ್ನ ನಾವು ಏನ್ ಮಾತಾಡ್ಬೇಕು ಅಥವಾ ಸ್ವಲ್ಪ ನೋಡೋಣ ನಾವು ಗ್ಲಾನ್ಸ್ ಹಾಕೋಣ ಅಂತ ಹೇಳಿ ನೋಡ್ಕೊಂಡು ಕುತ್ಕೊಂಡಿದ್ದೆ ಈ ಲ್ಯಾಪ್ಟಾಪ್ ಆಗಿರ್ಬೋದು ಟ್ಯಾಬ್ ಆಗಿರ್ಬೋದು ಮೊಬೈಲ್ ಆಗಿರ್ಬೋದು ಬಳಸುವಂತ ಒಂದು ಸಂಖ್ಯೆ ಸಂಖ್ಯೆಯಲ್ಲಿ ನಾವು ಸರ್ವೆಯನ್ನ ಮಾಡಿದಾಗ ಒಂದು ಆಧಾರಕಾರಿ ಅಂಶ ಏನು ನಮಗೆ ಕಂಡಿದ್ದು ಅಂತಂದ್ರೆ ಸಿಟಿ ಮೊಬೈಲ್ ಮತ್ತು ಒಂದು ಸಂಗತಿ ಟ್ಯಾಬ್ನ ಸೆವೆಂಟಿ ಏಟ್ ಪರ್ಸೆಂಟ್ ಹಳ್ಳಿಗಳಲ್ಲಿರುವಂತ ಮಕ್ಕಳು ಮೊಬೈಲ್ ನ ಇವತ್ತು ಕೆಲವರಿಗೆ ಒಳಪಟ್ಟಿದ್ದಾರೆ ಸಿಟಿನಲ್ಲಿ ಸೆವೆಂಟಿ ಫೈವ್ ಪರ್ಸೆಂಟ್ ಯಾಕೆ ಇದು ಆಘಾತಕಾರಿ ಅಂತ ಹೇಳಿಕ್ಕೆ ಬಯಸ್ತೇನೆ ಅಂತಂದ್ರೆ ಮಧ್ಯೆಗಾಗಿ ಈ ಮೊಬೈಲ್ ಎಷ್ಟು ಒಳ್ಳೆಯದು ಸೋಷಿಯಲ್ ಮೀಡಿಯಾ ಎಷ್ಟು ಒಳ್ಳೆಯದು ಅಷ್ಟೇ ಇತ್ತೀಚಿನ ದಿನದಲ್ಲಿ ನಾವು ನೋಡ್ತಾ ಇದ್ದೀವಿ ನಾನು ಇವತ್ತು ಪಬ್ಲಿಕ್ ಫೀಲ್ಡ್ ನಲ್ಲಿ ಇರೋದ್ರಿಂದ ಇದೇ ಒಂದು ಇಲಾಖೆ ಮಂತ್ರಿಯಾಗಿ ಕೆಲಸ ಮಾಡೋದ್ರಿಂದ ಪ್ರತಿ ದಿನ ಶೋಷಣೆಗೆ ಇವರು ಸೋಷಿಯಲ್ ಮೀಡಿಯಾದಿಂದ ಒಳಗಾದಂತ ಮಕ್ಕಳ ಪಾಲಕರು ನನ್ನನ್ನ ಸಂಪರ್ಕಿಸ್ತಾ ಇರ್ತಾರೆ ಈ ರೀತಿ ಬ್ಲಾಕ್ ಮೇಲ್ಗೆ ಒಳಗಾಗಿದ್ದಾರೆ ಅಧ್ಯಯನದಲ್ಲಿ ನಮ್ಗೆ ಗೊತ್ತಾಗಿದೆ ಸೆವೆಂಟಿ ಫೈವ್ ಪರ್ಸೆಂಟ್ ಹದಿನಾಲ್ಕಿಂದ ಹದಿನೆಂಟು ವರ್ಷದ ಒಳಗಿನ ಮಕ್ಕಳು ಐದು ಪರ್ಸೆಂಟ್ ಮಕ್ಕಳು ಇದನ್ನ ಏನಿದು ಆನ್ಲೈನ್ ಏನು ವಿಚಾರಗಳಿರ್ತವೆ ವಿಷಯಗಳಿರ್ತವೆ

ಗ್ರಾಮ ಪಂಚಾಯತಿಗಳನ್ನೂ ಒಳಗೊಂಡಂತ ನಮ್ಮ ಆಡಿಕೆಯಲ್ಲ ಕೂಡ ಎಲ್ಲರನ್ನೂ ಒಳಗೊಂಡು ನಾವು ಸಮಿತಿಯನ್ನ ಮಾಡಿ ಪದೇ ಪದೇ ಇದ್ರ ಬಗ್ಗೆ ಚಿಂತನೆಯನ್ನ ಮಾಡಿದ್ರು ಕೂಡ ಇವತ್ತು ಪ್ರಕರಣಗಳನ್ನ ನಿಲ್ಲಿಸಲಿಕ್ಕೆ ಕಡಿಲಿಕ್ಕೆ ನಮ್ಮ ಕಡೆಯಿಂದ ಸಾಧ್ಯ ಇದೆ ಹಾಗಾದ್ರೆ ನಾವ್ ಏನ್ ಮಾಡ್ಬೇಕು ಏನ್ ಚಿಂತನೆ ಮಾಡ್ಬೇಕು ಯಾರನ್ನೆಲ್ಲ ಮಾಡ್ಲಿಕ್ಕೆ ಬರೋದು ಎಲ್ಲರೂ ಜವಾಬ್ದಾರಿಯಿಂದ ನಾವೆಲ್ಲರೂ ಕೆಲಸ ಮಾಡುವಂತ ಸಂದರ್ಭದಲ್ಲೂ ಕೂಡ ಈ ಸೋಶಲ್ ಮಿಡಿಯಾದಿಂದ ಆನ್ಲೈನ್ ದಿಂದ ಬಹಳಷ್ಟು ಮಕ್ಕಳು ತೊಂದರೆಗೊಳ್ ಪಡ್ತಾ ಇದ್ದಾರೆ ಇವತ್ತು ಧಾರಣೆನ ಹೇಳಬೇಕು ಅಂತಂದ್ರೆ ನನ್ನ ಜಿಲ್ಲೆಯ ಹೆಸರನ್ನ ಹೇಳೋದಿಲ್ಲ ಒಂದ್ ತಿಂಗಳಲ್ಲಿ ಮೂರು ಪ್ರಕರಣಗಳು ಅದು ಹೆಣ್ಣು ಮಕ್ಕಳನ್ನ ಹುಡುಗರು ಇವತ್ತು ಆನ್ಲೈನ್ ಮುಖಾಂತರ ಟ್ರೆಂಡ್ಶಿಪ್ ಮಾಡಿಕೊಂಡು ಫಲವತ್ತಾದನ್ನೆಲ್ಲ ಕಳಿಸ್ಕೊಂಡು ಬ್ಲಾಕ್ ಮೇಲ್ ಮಾಡಿ ತಮ್ಮ ತೆ ಇದ್ ಮಾಡಿದೆ ತಮ್ಮ ಜೊತೆಯಲ್ಲಿ ಬೇರೆ ತಮ್ಮ ಗೆರೆಗಳನ್ನ ಕರ್ಕೊಂಡು ಹೋಗಿ ಬ್ಲಾಕ್ ಮೇಲ್ ಮಾಡಿ ಹೆದರ್ಸ್ತೀನಿ ಅದನ್ನ ಮಾಡ್ತೀನಿ ಮೀಡಿಯಾದಲ್ಲಿ ಬಿಡ್ತೀನಿ ಫೇಸ್ಬುಕ್ ನಲ್ಲಿ ಹಾಕ್ತೀನಿ ಅಂತ ಹೇಳಿ ಒಮ್ಮೆಲ್ಲ ಹತ್ತಾರು ಬಾರಿ ಅತ್ಯಾಚಾರವೆಲ್ಲ ಮಾಡಿರೋದು ಹೊತ್ತು ತಿಂಗಳು ಒಂದು ತಿಂಗಳಲ್ಲಿ ಮೂರ ಪ್ರಕರಣಗಳನ್ನ ನಾವು ನೋಡಿ ಒಂದು ಜಿಲ್ಲೆ ಜನಾಂಗಕ್ಕೆ ಸರ್ವಾಜನ್ಯ ನ್ಯಾಯ ದೊರಕတယ် ಅಂತಂದ್ರೆ ಯಾರುಲೇ ದೊಡ್ಡ ಕೊಳತಾರೆ ಅಂತ ಸರ್ಕಾಯರಲ್ಲಿ ನೇರವಾಗಿ ಅಂತ ಪೊಲೀಸ್ ಇಲಾಖೆ ನೇರವಾಗಿ ಅದಕ್ಕೆ ಇವರು ಯಾವ ಮಟ್ಟಕ್ಕೆ ನಿಂತಾಗಿಬಹುದು ತಹಸೀಲ್ ಕೀಯ ಮಾಡಬಹುದು ತಹಸೀಲ್ ಕೀಯ ಒಂದೇ ಒಂದು ಉಪಾಯವನ್ನು ಮಾಡಬಹುದು ಅಂತ ಅಚುಕೆ ಎಜುಕೇಟ್ ಆಗೈತೆ ಯಾರು ಮಕ್ಕಳನ್ನಾಗಿರಬಹುದು ಪಾಲಕರಾಗಿರ್ಬಹುದು ಟೀಚರ್ ಆಗಿರ್ಬೋದು ಎಜುಕೇಟ್ ಮಾಡಿಬಿಟ್ರೆ ಇದರಿಂದ ತೊಂದರೆ ಆಗಿರ್ತಕ್ಕಂಥ ತಿಳುವಳಿಕೆಯನ್ನು ಹೇಳ್ಬೇಕು ಪದೇ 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 ಹೇಳ್ತಾ ಇರ್ಬೇಕು ಇದ್ರಲ್ಲಿ ಎಲ್ಲ ಜವಾಬ್ದಾರಿ ಇದೆ ಸ್ಪೆಷಲಿ ತಮ್ಮ ಜವಾಬ್ದಾರಿ ಜಾಸ್ತಿ ಇದೆ ನನ್ನ ಪೊಲೀಸ್ ಆಫೀಸರ್ಗಳಿಗೆ ಒಂದ ಮಾತನ್ನ ಹೇಳಿಕೇಳ್ತೀನಿ ನ್ಯೂ ಸ್ಕೂಲ್ಗಳಿಗೆ ಹೋಗಬೇಕು ಕಾಲೇಜ್ಗಳಿಗೆ ಹೋಗಬೇಕು ವಾರದಲ್ಲಿ ಒಂದು ನಾಲ್ಕ ಕರೆ ಹೋಗಿ ಪಾಸ್ ಕ್ಲಾಸ್ ಅನ್ನು ತಗಿಕೊಳ್ಳಬೇಕು ಸ್ವಿಶರಿ ಈ ಆನ್ಲೈನ್ ಸೋಶಿಯಲ್ ಮೀಡಿಯಾದಿಂದ ಏನೆಲ್ಲ ತೊಂದರೆ ಆಗುತ್ತಿದೆಯಲ್ಲ ನೀವು ಮಕ್ಕಳಿಗೆ ತಿಳ್ಕೊಳ್ಳಬೇಕು ಮಕ್ಕಳಿಗೆ ಡೈನೇ ಬಂದಿತ್ತು ಬೇಕು ಯಾರ್ ಮಕ್ಕಳು ಬ್ಲಾಕ್‌ಮೇಲ್ ಗೆ ಹೊರಟ ಬಿಟ್ಟಂತ ಜೊತೆ ಅಂತಂದ್ರೆ ಆ ಮಕ್ಕಳಿಗೆ ಆತ್ಮಸ್ಥೈರ್ಯ ಮಾಡಿಕೊಳ್ಳಿ ಯಾರ ಮಕ್ಕಳು ಅಲ್ಲ ನಮ್ಮ ಸಮಾಜದ ಮಕ್ಕಳು ನಮ್ಮ ರಾಜ್ಯದ ಭವಿಷ್ಯ ನಾನು ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ ನಮ್ಮ ಇಲಾಖೆಯಿಂದ ಎಲ್ಲ ಸಹಕಾರ ಬೇಕು ನಮ್ಮ ಅದರ ಜವಾಬ್ದಾರಿ ಸ್ಪೆಷಲಿ ನಮಗಾಗುತ್ತೆ ಜೊತೆಯಲ್ಲಿ ಪ್ರೈಮರಿ ಎಜುಕೇಶನ್ ಅವನು ಬಹಳಷ್ಟು ಮಕ್ಕಳನ್ನ ಎಜುಕೇಟ್ ಮಾಡಬೇಕಾಗುತ್ತೆ ವಾರದಲ್ಲಿ ಒಂದು ದಿನ ಎಲ್ಲ ಮಕ್ಕಳನ್ನ ಅಸರವ್ ಮಾಡಿ ಗುಡ್ ಟಚ್ ಇರಬಹುದು ಬ್ಯಾಡ್ ಟಚ್ ಇರ್ಬಹುದು ಅವರ ಮನಸ್ಸಿನ ಒಳಗಡೆ ಏನಾದರೂ ಕೂಡಿದೇಲಿಕ್ಕೆ ಅವರಿಗೆ ಅವಕಾಶ ಮಾಡಿಕೊಳ್ಬೇಕು ವಾಶ್ರೂಮ್ ನಲ್ಲಿ ಒಂದು ಪಿಂಕ್ ಬಾಕ್ಸ್ ಅನ್ನ ಹಾಕಿಟ್ಟು ಯಾರು ಏನೇ ಕಂಪ್ಲೇಂಟ್ ಮಾಡಿದ್ರು ಗೌಪ್ಯವಾಗಿ ಇಡ್ತೀವಿ ಅಂತ ತಾವು ಅವ್ರಿಗೆ ಹೇಳಿ ಮಾಡಿ ಆದಷ್ಟು ಮಾಡುವ ನಿಟ್ಟಿನಲ್ಲಿ ಹೊಸತನವಾಗಿ ವಿನೂತನವಾಗಿ ಪ್ರಯೋಗಗಳನ್ನ ಮಾಡಿ ಈ ಸಮಾಜದಲ್ಲಿ ಸೋಷಿಯಲ್ ಮೀಡಿಯಾವನ್ನ ಬಳಸಿಕೊಳ್ಳಿ ಕೆತ್ತ ಮಾಡೋದ್ರಿಂದ ತಡೆಯಲ್ಲ ಮಾಡಬೇಕು ಈಗ ನಾನೇ ಎಲ್ಲ ತೆಗೆದುಕೊಳ್ಬೇಕಾಗುತ್ತೆ ಪ್ರತಿಯೊಬ್ಬರೂ ಕೂಡ ಆ ತರ ಇದೆ ವಿನೂತನವಾಗಿ ವಿಚಾರ ಬುದ್ಧಿಶಕ್ತಿ ಇದೆ